200ಕ್ಕೂ ಮೇಲ್ಪಟ್ಟು ಕಾಲೇಜುಗಳು ಹೊಂದುವಂತಹದ್ದಾಗಿದೆ. ಆ ನಿಟ್ಟಿನಲ್ಲಿ ಈ ಒಂದು ಇಲ್ಲಿ ಕುಲಪತಿಗಳಾಗಲಿ ಕುಲಸಚಿವರು ಹಿಡ್ಕೊಂಡು ಎಲ್ಲರೂ ಕೂಡ ಆಯ್ಕೆಯಾಗಿದ್ದಾರೆ.
ಈಗ ನಿಮ್ಗೆ ಏನಾಗ್ಬೇಕು ಶಾಸಕ, ನಿಮ್ಗೆ ಏನಾಗ್ಬೇಕು? ಜಗದೀಶ್ ಅವರೇ, ಈಗ ಜಗದೀಶ್ ಅವರೇ ಇಲ್ಲಿ ಕೇಳಿ, ಇಲ್ಲಿ ಕೇಳಿ.
ಬಡ ಮಕ್ಕಳು, ಬಹಳಷ್ಟು ಬಡ ಮಕ್ಕಳು, ಬಹಳಷ್ಟು ಬಡ ಮಕ್ಕಳು ಕೇಳ್ರಿ ಇಲ್ಲ, ಇದು ಒಂದೇ ಎರಡು ನಿಮಿಷ, ಒಂದೇ ನಿಮಿಷ.
ಆಯ್ತು, ನಿಮ್ಗೆ ಅಲ್ಲಿ ಏನಾಗ್ಬೇಕು ಹೇಳಿ ಈಗ.
ಇದಕ್ಕೆ ನೋಡ್ರಿ, ನಾವು ಹೇಳ್ತಾ ಆಗೋದಿಲ್ಲ. ಈಗ ಹೇಳಾಗದ್ರೆ ನಾವು ಕುಂಡಿರ್ಬೇಕಾಗುತ್ತೆ. ಅದು ಅಲ್ಲಿ ಬಹಳಷ್ಟು ಹೋರಾಟ ನಡೆದ, ಉಗ್ರ ಹೋರಾಟ ನಡೆದ. ಅಲ್ಲಿ 96% ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರು ಕೂಡ ಮಾಡ್ತಾ ಇದ್ದಾರೆ, ಬಡ ಮಕ್ಕಳಿದ್ದಾರೆ. ಅದಕ್ಕೆ ಇವತ್ತು ನಮಗೆ ತಿಳಿದು ಬಂದಿದ್ದೆ ಅಂದ್ರೆ ಈ ವಿಶ್ವವಿದ್ಯಾಲಯಗಳನ್ನು ಮುಚ್ತಾರ ಸರ್ಕಾರ ಅಂತ ಗೊತ್ತಾಗಿದೆ.
ಆಗ ಹೇಳಿ ಹೋಗ, ಅಷ್ಟೇ ಮತ್ತೆ ಬಂದ್ರೆ ಆಯ್ತಲ್ಲ, ಅದನ್ನು ಹೇಳಲಿಕ್ಕೆ ಬಿಟ್ಟು ಇದನ್ನೆಲ್ಲ ನೀವು ತಗೊಂಡ್ರೆ ಮಂತ್ರಿ ಉತ್ತರ ಕೊಡಿ, ಮುಸ್ಲಿರಾ ಆಯ್ತು, ಮಾತ್ರ ಕೇಳ ಉತ್ತರ.
ಅದಕ್ಕೆ ತಿಳಿದು ಬಂದಿದ್ದರಿಂದ ಇವತ್ತಲ್ಲಿ ಹೋರಾಟದ ಈಗಾಗಲೇ ನಾನು ಕೆಲವು ಸಂಬಂಧಿತ ಮಂತ್ರಿಗಳಲ್ಲಿ ಕೂಡ ನಾನು ಖಂಡಿತಾಗಿದೆ. ಅದಕ್ಕೆ ಹೋರಾಟ ಅದಕ್ಕೆ ಮತ್ತು ಅದಕ್ಕೆ ಯಾಕೆ ಹೇಳಿದ್ರೆ ಇದು ಮುಂಚೂಣಿಯಲ್ಲಿದೆ. ಇದು ಬಾಗಲಕೋಟೆ ವಿಶ್ವವಿದ್ಯಾಲಯ ಮುಂಚೂಣಿಯಲ್ಲಿದೆ, ಪ್ರಗತಿ ಬಹಳಷ್ಟು ಸಾಧಿಸಿದೆ.
ಆಯ್ತು, ಅದನ್ನು ಉತ್ತರ ಕೊಡ್ಲಿ.
ವರ್ಷಕ್ಕೆ 8 ಕೋಟಿ ಮೇಲ್ಪಟ್ಟು ಅದು ಋಣಿ ಬಂದಿದೆ.
ಆಯ್ತು, ಅದರಲ್ಲಿ ಜನ ಇದ್ದಾರೆ ಹೇಳಲಿಕ್ಕೆ, ಉತ್ತರ ಕೊಡಿ ಮಂತ್ರಿ ಅವರೇ.
ಅದಕ್ಕೆ ತನ್ನ ತನ್ನ ಸ್ವಂತ ಕಾಲಿನ ಮ್ಯಾಗ ನಡೀಲಿ ಅಂತ ಶಕ್ತಿ ಅದಕ್ಕಿದೆ.
ಮಂತ್ರಿ ಅವರೇ, ನೀವು ರಿಪ್ಲೈ ಕೊಡಿ ಅವರೇ, ಮತ್ತೆ ರಿಪ್ಲೈ ಕೇಳಿ.
ಸರ್ಕಾರದ ಅದಕ್ಕೇನು ಅವಶ್ಯಕತೆ ಇಲ್ಲ. ಅದಕ್ಕೆ ಇದನ್ನು ಮುಂದುವರ್ಸಿಕೊಂಡು ಹೋಗುವುದು ಬಹಳ ಅವಶ್ಯಕತೆ ಇದೆ.
ಅಷ್ಟೇ, ಅದನ್ನು ಮುಚ್ಚಬಾರ್ದಂತ ನಿಮ್ಮ ಬೇಡಿಕೆ ಅಲ್ವಾ?
ಇಲ್ಲವಾದಲ್ಲಿ ಉಗ್ರ ಹೋರಾಟ ಮಾಡ್ತೀವಿ, ಆಮೇಲೆ ಸತ್ಯಾಗ್ರಹ ಮಾಡ್ತೀವಿ.
ಅಷ್ಟೇ, ಅದನ್ನು ನೀವು ಹೇಳುವಾಗ ಇದು ಮುಚ್ಚಬೇಕಂತ ಭಾವನೆ ಬರ್ತಾ ಉಂಟು ಇಲ್ಲಿ.
ಮತ್ತೆ ಅಲ್ಲಿ ಅದಕ್ಕೆ ಇದನ್ನು ಮುಚ್ಚಬಾರದು ಅನ್ನೋ ಒಂದು ಕೂಡ ನಮಗೆ ಮುಂಜಾಗ್ರತೆ ಹೇಳ್ತಿದ್ವಿ.
ಇಷ್ಟುದ್ದ ಬರುವಾಗ ಸಮಸ್ಯೆ ಇದೆ ಹೇಳಿ ಈಗ.
ಮಾನ್ಯ ಸಭಾಧ್ಯಕ್ಷರೇ, ಗೌರವಾನ್ವಿತ ಶಾಸಕರು ಕೇಳಿರ್ತಕ್ಕಂಥದ್ದು, ಇತ್ತೀಚೆಗೆ ಈಗ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ವಿಶ್ವವಿದ್ಯಾಲಯಗಳ ಸ್ಥಿತಿಗತಿಗಳ ಬಗ್ಗೆ ಅಧ್ಯಯನ ಮಾಡ್ತಕ್ಕಂಥದ್ದಕ್ಕೆ ರಾಜ್ಯ ಸಂಪುಟದಲ್ಲಿ ಉಪಸಮಿತಿಯನ್ನ ರಚನೆ ಮಾಡಿ ಈಗಾಗಲೇ ಒಂದು ಸಭೆಯನ್ನ ನಡೆಸಿದ್ದೇವೆ. ಈಗಾಗಲೇ ಎಲ್ಲ ಹಾಲಿ ಇರ್ತಕ್ಕಂಥ ಹಳೆ ವಿಶ್ವವಿದ್ಯಾಲಯಗಳು ಮತ್ತು ಹೊಸದಾಗಿ ಸ್ಥಾಪನೆ ಆಗಿರ್ತಕ್ಕಂಥ ವಿಶ್ವವಿದ್ಯಾಲಯಗಳು ನಾನಾ ರೀತಿಯಾದಂಥ ಸಮಸ್ಯೆಗಳಿದ್ದಾವೆ. ಮೂಲಭೂತವಾಗಿ ಹಳೆ ವಿಶ್ವವಿದ್ಯಾಲಯಗಳಲ್ಲಿ ಪಿಂಚಣಿ ಕೊಡ್ತಕ್ಕಂಥ ಪರಿಸ್ಥಿತಿ ಕೂಡ ಇವತ್ತು ಬಹಳ ಕಷ್ಟಕರವಾಗಿದೆ. ಇವೆಲ್ಲ ವಿಚಾರಗಳ ಬಗ್ಗೆ ಸಮಗ್ರವಾಗಿ ಅಧ್ಯಯನ ಮಾಡಬೇಕು. ಮತ್ತು ಹಿಂದಿನ ಸರ್ಕಾರ ಏನು ಹೊಸ 7 ವಿಶ್ವವಿದ್ಯಾಲಯಗಳನ್ನು 2 ಕೋಟಿ ಅನುದಾನ ಕೊಟ್ಟು ಸ್ಥಾಪನೆ ಮಾಡಬೇಕು ಅಂತೇಳಿ ಸ್ಥಾಪನೆ ಮಾಡಿರ್ತಕ್ಕಂಥದ್ರಲ್ಲಿ ಏನೇನು ಪರಿಸ್ಥಿತಿಗಳಿದ್ದಾವೆ, ವಾಹನ ಖರೀದಿ ಮಾಡೋಂಗಿಲ್ಲ, ಜಮೀನು ಖರೀದಿ ಮಾಡೋಂಗಿಲ್ಲ, ಹೆಚ್ಚು ಬೋಧಕರನ್ನ ತೆಗೆದುಕೊಳ್ಳೋಂಗಿಲ್ಲ, ಯಾರು ಬೇರೆ ಮೂಲ ವಿಶ್ವವಿದ್ಯಾಲಯದಿಂದ ಅಲ್ಲಿಗೆ ವರ್ಗಾವಣೆ ಆಗ್ತಾರೆ ಅಥವಾ ಸೃಜನೆ ಆಗ್ತಾರೆ ಅದನ್ನು ಮಾತ್ರ ಉಪಯೋಗಿಸ್ಕೊಂಡು ಮಾಡಬೇಕು. ಡಿಜಿಟಲ್ ಲರ್ನಿಂಗ್ ಅಂತ ಹೇಳಿ ವಿನೂತನವಾದಂಥ ಹೊಸ ಶೈಲಿಯ ವಿಶ್ವವಿದ್ಯಾಲಯಗಳು ಅಂತ ಹೇಳಿ ಇವತ್ತು ಅವರು ಸ್ಥಾಪನೆ ಮಾಡಿರ್ತಕ್ಕಂಥದ್ರಲ್ಲಿ ಅಲ್ಲಿರ್ತಕ್ಕಂಥ ಕುಲಪತಿಗಳು ಬಂದು ನಮಗೆ ವಾಹನ ಖರೀದಿ ಮಾಡಬೇಕು, ಮತ್ತೊಂದು ಬೇಕು, ಮಗದೊಂದು ಬೇಕು ಅಂತೆಲ್ಲ ಈ ರೀತಿ ಸಮಸ್ಯೆಗಳಿದ್ದಾವೆ. ಇದನ್ನ ಮುಖ್ಯಮಂತ್ರಿಗಳು ಮನಗಂಡು ಈಗ ಇದಕ್ಕೆ ಒಂದು ಯಾವುದಾದ್ರೂ ಒಂದು ಪರಿಹಾರ ಕಂಡುಕೊಳ್ಬೇಕು ಅಂತೇಳಿ ಉಪಸಮಿತಿ ಮಾಡಿದ್ದಾರೆ. ಉಪಸಮಿತಿಯಲ್ಲಿ ಎಲ್ಲ ವಿಚಾರಗಳು ಚರ್ಚೆ ಆಗಿದೆ. ಇನ್ನು ಅಂತಿಮ ವರದಿಯನ್ನ ಸಂಪುಟದ ಮುಂದೆ ತಂದಿಲ್ಲ. ಸಂಪುಟದಲ್ಲಿ ನಿರ್ದಿಷ್ಟವಾಗಿ ಏನು ಕ್ರಮ ಆಗಬೇಕು ಅಂತಕ್ಕಂಥದ್ದು ಇನ್ನ ಸ್ಪಷ್ಟವಾಗಿಲ್ಲ. ಕೇವಲ ಮಾಧ್ಯಮಗಳಲ್ಲಿ ಬಂದಿರತಕ್ಕಂಥ ಒಂದು ವರದಿಗಳ ಅನ್ವಯ ಕೆಲವು ಕಡೆ ಹೋರಾಟಗಳು ಮತ್ತೊಂದು ಮಗದೊಂದು ಮಾಡ್ತಾ ಇದ್ದಾರೆ.
ಆಯ್ತು, ನೀವು ಅವರ ಪ್ರಶ್ನೆ ಉದ್ದ, ನಿಮ್ಮ ಉತ್ತರ ಅದಕ್ಕಿಂತ ಉದ್ದ.
ನಾನು ವಿಷಯ ಹೇಳ್ತಾ ಇದ್ದೀನಿ, ಒಂದು ನಿಮಿಷ.
ಈಗ
ಅಲ್ಲ, ಈಗ ಯಾಕಂದ್ರೆ ಸದಸ್ಯರು ಪಾಪ ಅವರು ಬಹಳಷ್ಟು ಉದ್ದ ಹೇಳಿದ್ರು, ನಾನು ಸ್ವಲ್ಪ ಆದ್ರೂ ಹೇಳ್ಬೇಕಾಗತ್ತೆ.
ವಿಷಯ ಇಲ್ಲ. ನೀವು ಅದ ಮುಚ್ತಾರಿಲ್ವ ಈಗ?
ಅದರಿಂದ ಈಗ ಇಲ್ಲ, ನಾವು ಹೇಳ್ತೀನಿ, ಇನ್ನ ಸರ್ಕಾರ ಯಾವುದೇ ಸ್ಪಷ್ಟವಾದಂತ ತೀರ್ಮಾನ ಆಗಿಲ್ಲ.
ಓಕೆ,
ಅದರಿಂದ ಸದಸ್ಯರು ಈಗ ಸದ್ಯಕ್ಕೆ ಆತಂಕ ಪಡುವಂತ ಅವಶ್ಯಕತೆ ಇಲ್ಲ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಅಗತ್ಯ ಇಲ್ಲ. ಓಕೆ,
ಮಾನ್ಯ
ಆಲ್ರೆಡಿ ಲ್ಯಾಂಡ್ ಕೊಟ್ಟಾರ ಸರ್, ಸರ್ಕಾರದ ಲ್ಯಾಂಡ್.
ಸಭಾಧ್ಯಕ್ಷರೇ, ಈಗ ಸನ್ಮಾನ್ಯ ಸಚಿವರೇ, ಅವ್ರ ಇಂಟರ್ವ್ಯೂ ಅವ್ರಿಗೇನೋ ಏನು ಮರುಗಿರು ಬಂದ್ಬಿಟ್ಟಿದೆಯೇನೋ, ಅವ್ರ ಇಂಟರ್ವ್ಯೂನಲ್ಲೇ ಬಹಳ ಸ್ಪಷ್ಟವಾಗಿ ನಾವು ಯೂನಿವರ್ಸಿಟಿಗಳನ್ನ ಮುಚ್ಚುತ್ತೀವಿ ಅಂತಾನೆ ಬಹಳ ಸ್ಪಷ್ಟವಾಗಿ ಇಂಟರ್ವ್ಯೂನಲ್ಲಿ ತಿಳಿಸಿದ್ದಾರೆ.
ಶ್ರೀನಿವಾಸ್ ಜಿ ಎಚ್. ಓಕೆ,
ಇವತ್ತು ನಾವು ಕೇಳ್ತಿರೋದು, ಇವರು ಅಧಿಕಾರಕ್ಕೆ ಬಂದಂತ ಸಮಯದಿಂದಲೂ ಈ ಯೂನಿವರ್ಸಿಟಿಗಳಿಗೂ 9 ಅಥವಾ 10 ಯೂನಿವರ್ಸಿಟಿಗಳಿಗೆ ನಮ್ಮ ಕಾಲದಲ್ಲಿ ಸರ್ಕಾರದ 13 ಯೂನಿವರ್ಸಿಟಿಗಳು ಮಾಡಿದ್ದೀವಿ.
ಓಕೆ
13ರಲ್ಲಿ ಅಧಿಕಾರಕ್ಕೆ ಬಂದ ದಿನದಿಂದನೂ ಒಂದು ರೂಪಾಯಿ ಹಣ ಹೊಸ ವಿಶ್ವವಿದ್ಯಾನಿಲಯಕ್ಕೆ ಏನಾದ್ರು ಕೊಟ್ಟಿದಾರ? ಆ ವಿಶ್ವವಿದ್ಯಾನಿಲಯಗಳು ತಮ್ಮ ಸ್ವಂತ ಶಕ್ತಿಯಿಂದ ಇವತ್ತು ನಿರ್ವಹಣೆಯನ್ನು ಮಾಡಿಕೊಂಡು ಕಾಲ ಕಾಲಕ್ಕೂ ರಿಸಲ್ಟ್ ಅನ್ನು ಕೊಟ್ಟು ಸಂಯೋಜನೆಯನ್ನು ಕೊಟ್ಟು ಉತ್ತಮವಾಗಿ ನಿರ್ವಹಣೆಯನ್ನು ಮಾಡ್ತಿದ್ದಾರೆ. ಇವರಿಂದ ಹಣ ಏನ್ ಕೇಳಿಲ್ಲ, ಇವರು ಹಣ ಇಲ್ಲ, ಇವರೇನು ಹಣ ಕೊಡಕ್ಕಾಗಲ್ಲ ಅಂತ ಹಣ ಕೊಟ್ಟಿದ್ದಾರೆ.
ಓಕೆ, ಈಗ ಏನಾಗ್ಬೇಕು, ಏನ್ ಮಾಡ್ಬೇಕು ಹೇಳಿ ಈಗ?
ಇವತ್ತು ನೋಡ್ರೆ ಇವರು ಅಸಂಬದ್ಧವಾಗಿ ಹೇಳಿಕೆಗಳನ್ನು ಕೊಡ್ತಿರೋದು ಆ ಯೂನಿವರ್ಸಿಟಿಗಳು ಆ ಜಿಲ್ಲೆಗೆ ಅವಶ್ಯಕತೆ ಇದೆ, ಅದನ್ನ ನಮ್ಮ ಸನ್ಮಾನ್ಯ ಸದಸ್ಯರು ಹೇಳ್ತಿರೋದು.
ಓಕೆ,
ಹಾಗಾಗಿ ಅಲ್ಲಿರುವಂತ GR 10% ಇದೆ, 15% ಇದೆ. ಹಾಗಾಗಿ ಅದರ ಅವಶ್ಯಕತೆ ಇದೆ, ಬಹಳ ಉತ್ತಮವಾಗಿ ನಿರ್ವಹಣೆ ಆಗ್ತಿದೆ. ಇವರಂತೂ ನಿರ್ವಹಣೆ ಮಾಡ್ಲಿಕ್ಕೆ ವಿಫಲರಾಗಿದ್ದಾರೆ. ಈಗ ಹಳೆ ಯೂನಿವರ್ಸಿಟಿಗಳು ಅದನ್ನ ರಿವ್ಯೂ ಮಾಡೋದಾದ್ರೆ ರಿವ್ಯೂ ಕಮಿಷನ್ ಯಾರು ಮಾಡ್ಬೇಕು ಗೊತ್ತಾ? ಯಾರು ಮಾಡ್ಬೇಕು ಗೊತ್ತಾ? ಗವರ್ನರ್ ಮಾಡ್ಬೇಕಾಗಿರೋದು, ನೀವಲ್ಲ. ಹಳೆ ಯೂನಿವರ್ಸಿಟಿಗಳನ್ನ ಪರ್ಫಾರ್ಮೆನ್ಸ್ ರಿವ್ಯೂ ಮಾಡ್ಬೇಕಾಗಿದ್ರೆ ಚೆಕ್ ಮಾಡ್ಬೇಕಾಗಿರೋದು.
ಅದು ಆಯ್ತು, ಅದು ಆಯ್ತು. ಈಗ ಅವ್ರು ನೋಡ್ತಾರೆ, ಅವ್ರ ಮಂತ್ರಿ ನೋಡ್ತಾರೆ ಅದಕ್ಕೆ.
ಅದನ್ನು ಆಕ್ಟ್
ಅದು ನೀವು ಅದು
ಇವತ್ತಿನ ಪರಿಸ್ಥಿತಿಗೆ
ನಾನು ಓದ್ಲಿಕ್ಕೆ ಹೇಳ್ತೀನಿ.
ಮಂತ್ರಿಗೆ ಗೊತ್ತಿದೆ, ಏನೇನ್ ಮಾಡ್ಬೇಕಂತ ಗೊತ್ತಿದೆ, ಸರ್ಕಾರಕ್ಕೆ
ಕಾರಣ ಇವರೇ. ಈ ರಾಜ್ಯದಲ್ಲಿ ಖಾಸಗಿ
ಹೌದು
ಗೊತ್ತಿದೆ ಅಲ್ಲ.
ವಿಶ್ವವಿದ್ಯಾಲಯಗಳನ್ನ ಸ್ಥಾಪನೆ ಮಾಡಿ ಸರ್ಕಾರದ ವಿಶ್ವವಿದ್ಯಾಲಯಗಳ ಸಂಪನ್ಮೂಲಗಳನ್ನ ಹಾಳು ಮಾಡಿರ್ತಕ್ಕಂಥದ್ದು ನೀವು ನಿಮ್ಮ ಹಣದ ಬ್ಯಾಂಕ್ ಮಾಡಿರ್ತಕ್ಕಂಥದ್ದು.
ಹೌದು, ಅದ್ರ ಬಗ್ಗೆ ಹೆಮ್ಮೆ ಇದೆ. ಹೌದು, ಅದ್ರ ಬಗ್ಗೆ ಹೆಮ್ಮೆ ಇದೆ. ನಿಮಗೆ ಒಂದು ವಿಶ್ವವಿದ್ಯಾನಿಲಯದ ಅವಶ್ಯಕತೆಯನ್ನ ಈ
ಕೇವಲ ಇವತ್ತು ಒಂದೊಂದು ಜಿಲ್ಲೆಗೆ ವಿಶ್ವವಿದ್ಯಾಲಯ ಯಾವ
ಆಯ್ತು, ಕೂತ್ಕೊಳ್ಳಿ
ಸರ್ಕಾರಕ್ಕೆ,
ಆಧಾರದ ಮೇಲೆ ನೀವು ಮಾಡಿದ್ರಿ?
ಈಗ ನೀವು.
ಶಿಕ್ಷಣ ನಮ್ಮ ಹಕ್ಕು ಅಂತ ಗೊತ್ತಿಲ್ಲ,
ಇವತ್ತು
ಆಯ್ತು, ಈಗ ಮತ್ತೆ ಮಾತಾಡಿ.
ಶಿಕ್ಷಣ ವಿರೋಧಿಗಳಾಗಿದ್ದೀರಾ,
ವಿಶ್ವವಿದ್ಯಾಲಯಕ್ಕೆ 140 ಕೋಟಿ ಬೇಕು.
ಓಕೆ,
ನೀವು ಏನು ಹಣ ಕೊಟ್ಟಿದ್ದೀರಾ ಹೇಳ?
ಶಿಕ್ಷಣ ವಿರೋಧಿಗಳಾಗಿದ್ದೀರಾ. ಮಾತಾಡಿ, ಚರ್ಚೆಗೆ ಅವಕಾಶ
ಹೇಮಂತ್ ಕುಮಾರ್
ಆಯ್ತು, ಈಗ ಕೂತ್ಕೊಳ್ಳಿ.
ಮಾಡಿಕೊಡಿ,
ಕ್ವಶನ್ ಮುಗಿಲಿ, ಅಲ್ಲಿ
ವಿಶ್ವವಿದ್ಯಾಲಯ ಕುಲಪತಿಗಳ
ಚರ್ಚೆಗೆ ಅವಕಾಶ ಮಾಡಿಕೊಡಿ.
ಕ್ವಶನ್ ಮುಗಿಲಿ, ನೀವು ಮತ್ತೆ ಮಾತಾಡಿ.
ಏನು 20 ಕೋಟಿ ಕೊಡಬೇಕು ಅಂತಕ್ಕಂಥದ್ದನ್ನ ಕೇವಲ 2
ಸನ್ಮಾನ್ಯ, ಹೌದು,
ಕ್ವಶನ್ ಮುಗಿಲಿ.
ಕೋಟಿ ಕೊಡಬೇಕು ಅಂತ ಹೇಳಿ ಯಾವ ಆಧಾರದ ಮೇಲೆ ಮಾಡಿದ್ರಿ ನೀವು?
ನೀವು ಕೋಟಿನಾರ ಕೊಟ್ಟಿದ್ದೀರಪ್ಪ, ನೀವು ಕೋಟಿನಾರ ಕೊಟ್ಟಿದ್ದೀರಾ, 2 ಕೋಟಿನಾರ ಕೊಟ್ರ, 1 ರೂಪಾಯಿ ಕೊಟ್ರ,
2 ಕೋಟಿಯಲ್ಲಿ ವಿಶ್ವವಿದ್ಯಾಲಯ ಯಾವ ರೀತಿ ನಡೀಲಿಕ್ಕೆ ಸಾಧ್ಯ ಇದೆ ಹೇಳಿ? ನೀವು ನಾವು
ಶ್ರೀನಿವಾಸ್,
1 ರೂಪಾಯಿ ಕೊಟ್ಟಿದ್ದೀರಾ,
ಕೊಟ್ಟಿರ್ತಕ್ಕಂಥ ಮಾಹಿತಿ ಇದೆ, ನೀವೇನ್ ಕೊಟ್ರಿ ಹೇಳಿ?
ಇವಾಗೆಲ್ಲ ಎಲ್ಲ ಊರವ್ರು ಬಂದ್
1 ರೂಪಾಯಿ ಕೊಟ್ಟಿಲ್ಲ.
ನೀವೇನ್ ಕೊಟ್ರಿ ಹೇಳಿ?
ಮಾಡ್ಬಿಡ್ಲಿ,
ಆಯ್ತು, ಈಗ ಕೂತ್ಕೊಳ್ಳಿ ಈಗ ನೀವು.
ನಾಚಿಕೆ ಸರ್ಕಾರಕ್ಕೆ. ಉನ್ನತ ಶಿಕ್ಷಣಕ್ಕೆ
ಜೋರಾಗಿ ಮಾತಾಡಕ್ ಹೇಳ್ಬೇಡಿ.
ನೀವೇನ್ ಕೊಟ್ರಿ ಹೇಳಿ ಫಸ್ಟ್?
ಅಧ್ಯಕ್ಷ
ನೀವು ಸ್ಥಾಪನೆ
ಉನ್ನತ
ಇನ್ನೇನ್ ಮಾಡ್ತಾರೆ? ಸುಮ್ನೆ ಎಲ್ಲದಕ್ಕೂ ಮಾಡೋದು
ಮಾಡಿದಾಗ ನೀವು ಎಷ್ಟು ದುಡ್ಡು ಕೊಟ್ರಿ ಹೇಳಿ ಫಸ್ಟ್?
ನಾವು
ಬಿಡ್ಬೇಡ ಹಂಗೆ ಬಿಡಿ.
ನೀವು 2 ಕೋಟಿ ಎಲ್ಲಿ ಕೊಟ್ರ?
ಕೊಡಕ್ಕೆ 2 ಕೋಟಿ, ನಾವು ಶುರು ಆಗಿರೋದು 23 ಶುರು ಆಗಿರೋದು.
ನೀವು ಎಲ್ಲಿ ಕೊಟ್ರಿ? 2022ರಲ್ಲಿ ಎಲ್ಲಿ ಕೊಟ್ರಿ? ನೀವು 2 ಕೋಟಿ?
ಆಯ್ತು, ಕೂತ್ಕೊಳ್ಳಿ ಒಮ್ಮೆ.
ಈಗ
ಈ ರೀತಿ ಕೇವಲ ಏನು
ಆಯ್ತು,
23ರಲ್ಲಿ ಇವರಿಗೆ
ಅಸಂಬದ್ಧವಾಗಿ ಮಾತಾಡ್ತಕ್ಕಂಥದ್ದಲ್ಲ ಇದು.
ನೀವ್ ಏನ್ ಮಾತಾಡ್ತೀರಿ, ಏನ್ ಮುಗಿಲಿ?
ಇವರು ಅಂಕಿಅಂಶ ಇಟ್ಕೊಂಡು ಮಾತಾಡ್ಲಿ
ನಮಗೆ ಬಹಳ ಜವಾಬ್ದಾರಿ ಇದೆ ಇವತ್ತು.
ಆಯ್ತು, ಮುಗೀತಲ್ಲ ಸರ್ಕಾರ
ನೀವು ಏನ್ ಬೇಕಾದ್ರೆ
ಅಲ್ಲ,
ತೀರ್ಮಾನ ಉತ್ತರ
ಮಾತಾಡ್ಬೋದು,
ಇವರು ಅಂಕಿಅಂಶ ಇಟ್ಕೊಂಡು ಮಾತಾಡಿ.
ಬರ್ತದೆ. ಆಯ್ತು,
ಇವರು ಪ್ರಾರಂಭದಲ್ಲಿ ಸಚಿವರಾಗಿ ಬಂದ ದಿನನೇ ಯೂನಿವರ್ಸಿಟಿ ಮುಚ್ಚುತ್ತೀನಿ ಅಂತ ಹೇಳಿದ್ರು.
ಇವತ್ತು ಶಿಕ್ಷಣದ ಗುಣಮಟ್ಟವನ್ನು ಹಾಳು ನೀವು ನಿಮ್ಮ ಅವಧಿಯಲ್ಲಿ ಖಾಸಗಿ ವಿಶ್ವವಿದ್ಯಾಲಯ ಕೊಟ್ಟಿದ್ದೀರಾ.
ಆಯ್ತು, ನೀವು ಬಂದ್ ಮಾಡಿ ಈಗ ನೀವು.
ಯೂನಿವರ್ಸಿಟಿ ಮುಚ್ಚುತ್ತೀನಿ ಅಂತ ಹೇಳ್ಬೇಕು ಅಂತಾರೆ.
ಯಾಕೆ ಈ ರೀತಿ ಮಾತಾಡ್ತೀರಿ ಸುಮ್ಮನೆ?
ಏನೋ ಅನ್ಕೊಂಡಿದ್ರೆ ಇವ್ರ ಮನೆ ಆಸ್ತಿನ ಇದು,
ಆಯ್ತು, ಕೂತ್ಕೊಳ್ಳಿ ಈಗ.
ಇವ್ರ ಮನೆ ಆಸ್ತಿನ ಇದು, ನಿಮ್ ಮನೆ ಆಸ್ತಿನ
ಏನ್ ನೀವು ಮಾತಾಡ್ತಾ ಇರೋದು?
ಆಯ್ತು, ಕೂತ್ಕೊಳ್ಳಿ ಇವ್ರೆ.
ಯೂನಿವರ್ಸಿಟಿ ಮುಚ್ಚಿದ್ದೀನಿ.
ನೀವು
ನೀವು ಅಧಿಕಾರ ವಹಿಸ್ಕೊಂಡ ದಿನನೇ,
ಈಗ
ಒಂದೊಂದು ವಿಶ್ವವಿದ್ಯಾಲಯ ಕಟ್ತೀರಾ ನೀವು?
ಕೂತ್ಕೊಳ್ಳಿ.
ಅಧಿಕಾರ ವಹಿಸ್ಕೊಂಡಿದ್ದ ದಿನನೇ, ಅಧಿಕಾರ ವಹಿಸ್ಕೊಂಡಿದ್ದೇನೆ.
ಒಂದು ವಿಶ್ವವಿದ್ಯಾಲಯ ನಡಿಬೇಕಂದ್ರೆ ಏನೇನ್ ಬೇಕು ಅಂತಕ್ಕಂಥದ್ದು ಕೇವಲ ಕುಲಪತಿಗಳು, ಕುಲಸಚಿವರು ನೇಮಕಾತಿನ ಮುಖ್ಯ.
ಇದು ನಿಮ್ಮ, ನೀವು ಕೋಪಕ್ಕೊಳಗೆ ಹಾಕ್ಬೇಕಾಗಿಲ್ಲ, ಕೋಪ ಹಾಕ್ಬೇಕಾಗಿಲ್ಲ.
ಏನ್ ಮಾತಾಡ್ತಾ ಇರೋದು ನೀವು?
ಈ ನಿಮ್ ಭವಿಷ್ಯದ ಪ್ರಶ್ನೆ ಅಲ್ಲ, ನಿಮ್ ಭವಿಷ್ಯದ ಪ್ರಶ್ನೆ ಅಲ್ಲ, ಆ ವಿದ್ಯಾರ್ಥಿಗಳು, ಆ ಜಿಲ್ಲೆ ಭವಿಷ್ಯ, ನಿಮ್ಮ ಪ್ರತಿಷ್ಠೆ ಅಲ್ಲ ಇದು.
ನೀವು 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 ಕೇವಲ ನಿಮ್ಮ ಮೂಗಿನ ಮಾತಾಡ್ತಾ ಇದ್ದೀರಾ ನೀವು.
ಆಯ್ತು,
ನಿಮ್ಮ ಮೂಗಿನ
ನಿಮ್ಮ ಪ್ರತಿಷ್ಠೆ
ಈಗ ಏನ್
ಮಾತಾಡ್ತಾ ಇದ್ದೀರಾ ನೀವು.
ತಗೊಬಿಡಿ ಇಲ್ಲಿ. ಒಂದ್ ಸ್ವಲ್ಪ ಯೋಚನೆ ಮಾಡಿ ಕೆಲಸ ಮಾಡಿ,
ಅಶ್ವಥ್ ಕೂತ್ಕೊಳ್ಳಿ, ಒಂದು ಮಾತಾಡ್ಬೇಕು.
ನಿಮ್ಮ ಬೇಜವಾಬ್ದಾರಿ ಇವತ್ತು ಈ
ಜವಾಬ್ದಾರಿಯಿಂದ ಕೆಲಸ ಮಾಡಿ.
ಅಶ್ವಥ್ ಅವರೇ
ಸುಮ್ಮನೆ ಮನೆ ಬಂದಂತೆ ಮಾಡಕ್ಕಲ್ಲ.
ಸಮಸ್ಯೆಗೆ ಕಾರಣ. ನಿಮ್ಮ ಬೇಜವಾಬ್ದಾರಿ ಇವತ್ತು ಈ ಸಮಸ್ಯೆಗೆ ಕಾರಣ.
ಇದೇ ನಿಮ್ಮ ಮನೆ ಆಸ್ತಿ ಅನ್ಕೊಂಡಿದ್ದೀರಾ?
ಕೂತ್ಕೊಳ್ಳಿ ಅವರೇ.
ನಿಮ್ಮ ನೀವು ದೂರದೃಷ್ಟಿಯಿಂದ
ಜವಾಬ್ದಾರಿ ತಗೊಂಡು ಕೆಲಸ ಮಾಡಿ.
ಆಯ್ತು ಮಂತ್ರಿ ಅವರೇ ಕೂತ್ಕೊಳ್ಳಿ.
ಮಾಡಿರ್ತಕ್ಕಂಥ ಕೆಲಸ ಇದು.
ಇದೇನೋ ಅವ್ರ ವೈಯಕ್ತಿಕ
ನಿಮ್ಮ
ಆಯ್ತು,
ವಿಚಾರನ?
ಬೇಜವಾಬ್ದಾರಿ ಇದು.
ಉತ್ತರ ಕೊಡ್ಲಿ, ಉತ್ತರ ಕೊಟ್ಟಿದ್ದಾರೆ.
ಆ ಉತ್ತರನ ಸುಳ್ಳು ಉತ್ತರ ಕೊಟ್ಟಿದ್ದಾರೆ,
ಅಲ್ಲಲ್ಲ
ಉತ್ತರ ಕೊಟ್ಟು ಮುಗೀತು. ಈಗ ಶ್ರೀನಿವಾಸ್
ತಪ್ಪು ಉತ್ತರ ಕೊಟ್ಟಿದ್ದಾರೆ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಚರ್ಚ್ಗೆ ಮಧು ಬಂಗಾರಪ್ಪನವರು,
ಮಾನ್ಯ ಅಧ್ಯಕ್ಷರೇ, ಪ್ರಶ್ನೆ ಸಂಖ್ಯೆ 44 ಮಾನ್ಯ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವರ ವಿಷಯಗಳನ್ನು
ಮಾನ್ಯ ಅಧ್ಯಕ್ಷರೇ, ಆ ವಿಶ್ವವಿದ್ಯಾಲಯ
2 ಕೋಟಿ ಬಿಡುಗಡೆ ಮಾಡಿದ್ದೀರಾ?
ತಿಳಿಸುವಿರಾ?
2 ಕೋಟಿ ಬಿಡುಗಡೆ ಮಾಡಿದ್ರ ನೀವು?
ಮಾನ್ಯ ಅಧ್ಯಕ್ಷರೇ,
ಸಂಬಳ ಕೊಟ್ಟಿದ್ರ ನೀವು?
2 ಕೋಟಿ ಯೂನಿವರ್ಸಿಟಿ ಆಗುತ್ತಾ ಸರ್ ಹೇಳಿ?
ಸಂಬಳ ಕೊಟ್ಟಿದ್ರ ನೀವು?
ಶ್ರೀನಿವಾಸ್, ಆಯ್ತು.
ಇವ್ರು ಯಾಕೆ ಸಂಬಳ ಕೊಡಕ್ಕೆ ಇರ್ಲಿಲ್ಲ ಇವತ್ತಿಗೆ?
ಸುಧಾಕರ್ ಕೂತ್ಕೊಳ್ಳಿ,
2 ಕೋಟಿ ನೀವು ಬರೀ ಬಜೆಟ್ ಹೇಳಿಕೆ ಕೊಟ್ರೆ
ಸುಧಾಕರ್ ಅವರು ಕೂತ್ಕೊಳ್ಳಿ.
ಏನು ಅಧ್ಯಕ್ಷ ಇದು?
ಆಯ್ತು, ಯಾಕೆ ಮಾತಾಡ್ತೀರಿ?
ಏನಿದು
ಯಾಕೆ ಮಾತಾಡ್ತೀರಿ?
ಪ್ರಶ್ನೆ ಕೇಳಕ್ ಬಂದಿದ್ದಾರ ಅಥವಾ ಇಲ್ಲಿ ಗೊಂದಲ ಸೃಷ್ಟಿ ಮಾಡೋದಕ್ ಬಂದಿದ್ದಾರ?
ಏನು ಸುಮ್ಮನೆ ಮಾತಾಡ ಆಗ್ತದ? ಕೂತ್ಕೊಳ್ಳಿ ಈಗ. ಆಯ್ತು, ಮಾತಾಡಿ, ಕೂತ್ಕೊಳ್ಳಿ.
ಚರ್ಚೆ ಮಾಡೋಣ.
ಇಲ್ಲಿ ಜಗಳಾಡೋದಕ್
ಅಶ್ವಥ್ ಅವರೇ,
ಯಾವ
ಬಂದಿದ್ದಾರ?
ನಿಮ್ಮ
ಅಶ್ವಥ್ ಅವರೇ
ಪ್ರಶ್ನೆ ಕೇಳ್ರಿ, ಉತ್ತರ
ಸಂಸದರಾಗಿದ್ದಂತ ಪ್ರತಾಪ್ ಸಿಂಹ ಅವ್ರು ಏನ್
ಕೂತ್ಕೊಳ್ಳಿ.
ಹೇಳ್ತೀವಿ, ಚರ್ಚೆ ಮಾಡ್ರಿ, ರಾಜ್ಯಪಾಲರ ಭಾಷಣದ ಮೇಲೆ ಚರ್ಚೆ ಮಾಡ್ರಿ.
ಹೇಳಿದ್ರು? ಪ್ರತಾಪ್ ಸಿಂಹ ಅವ್ರ ಹೇಳಿಕೆ ಏನಾಯ್ತು?
ಪ್ರತಾಪ್ ಸಿಂಹ
ಅಶ್ವಥ್ ಅವರೇ ಕೂತ್ಕೊಳ್ಳಿ
ಪ್ರತಾಪ್ ಸಿಂಹ ಅವ್ರ ಹೇಳಿಕೆ
ಹೇಳಿರೋದು ಚರ್ಚೆ ಮಾಡೋಣ, ನೀವ್
ನೀವೀಗ.
ನಿಮ್ಮ ಉದ್ದೇಶ ಏನು ಅಂತ ಗೊತ್ತಾಗುತ್ತೆ ಅಲ್ಲಿ.
ಹೇಳಿರೋದು ಚರ್ಚೆ ಮಾಡೋಣ, ಎಲ್ಲವನ್ನೂ
ಯಾಕೆ ಈ ರಾಜ್ಯದಲ್ಲಿ ಶಿಕ್ಷಣ
ಆಯ್ತು,
ಚರ್ಚೆ ಮಾಡೋಣ, ಎಲ್ಲ ಚರ್ಚೆ ಮಾಡೋಣ.
ವ್ಯವಸ್ಥೆಯನ್ನ ಯಾಕೆ ಹಾಳು ಮಾಡ್ತಾ ಇದ್ದೀರಾ ನೀವು ಅಂತಕ್ಕಂಥದ್ದು ಉತ್ತಮ ಹಾಳು ಮಾಡ್ತಕ್ಕಂಥ ಕೀರ್ತಿ
ಅಶ್ವಥ್ ಅವರು ಕೂತ್ಕೊಳ್ಳಿ. ಆಯ್ತಲ್ಲ, ಮಾತಾಡಿ.
ಈಗ ಎಲ್ಲ ಹೊರಟೋದ್ರು.
ನೀವು ಮಾಡಿರ್ತಕ್ಕಂಥದ್ದು ನಿಮ್ಮ
ಆಯ್ತು, ಯಾಕೆ ನೀವು ಅನಗತ್ಯ ಮಾತಾಡ್ಬೇಕು?
ಮಾತಾಡಿ, ಸಬ್ಜೆಕ್ಟ್ ಮಾತಾಡಿ ಅಂತ.
ಆಯ್ತು, ಕೂತ್ಕೊಳ್ಳಿ ಈಗ.
ದೂರದೃಷ್ಟಿ ಇಲ್ಲದೆ ಇರ್ತಕ್ಕಂಥವ್ರು ನೀವು.
ಕೂಡ್ಸ್ಕೊಂಡು ಏನ್ ಹೇಳಿದ್ದು ಸ್ವಲ್ಪ ನೆನ್ಪಿಸ್ಕೊಳ್ಳಿ ಸ್ವಾಮಿ.
ಶ್ರೀನಿವಾಸ್ ಶ್ರೀನಿವಾಸ್ ಅವರೇ,
ಅಯ್ಯೋ ಅಯ್ಯೋ ಅಯ್ಯೋ, ನುಡಿ ಮುತ್ತು ಕೇಳ್ಕೊಳ್ತಾ ಇದೀನಿ.
ಆಯ್ತು ಕೂತ್ಕೊಳ್ಳಿ ಅವರೇ.
ಏನಿದ್ರು ಚರ್ಚೆ ಮಾಡೋಣ, ಅದಕ್ಕೆ ಯಾಕೆ ಹಿಟ್ ಅಂಡ್ ರನ್ ಕೇಸ್ ಅಲ್ಲ ಇದು.
ಪ್ರಿಯಾಂಕಾ ಅವ್ರು ಕೂತ್ಕೊಳ್ಳಿ. ಆಯ್ತು ಕೂತ್ಕೊಳ್ಳಿ.
ಇದು ಹಿಟ್ ಅಂಡ್ ರನ್ ಅಲ್ಲ.
ಆಯ್ತು, ನೋಡುವ ಈಗ ಕೂತ್ಕೊಳ್ಳಿ.
ಅಲ್ಲ, ಇವರು ಶಿಕ್ಷಣ ಸಚಿವರು ಸಮರ್ಥರಿದ್ದಾರೆ, ಇವ್ರು ಸಹಾಯ ಬೇಕು ಅವ್ರಿಗೆ.
ಆಯ್ತು, ನೀವು ಒಂದ್ ನಿಮಿಷ ಕೂತ್ಕೊಳ್ಳಿ ಅಲ್ಲಿ. ಆಯ್ತು, ಒಂದ್ ನಿಮಿಷ ಕೂತ್ಕೊಳ್ಳಿ. ಅಲ್ಲಿ ಶಾಸಕ ಪ್ರಶ್ನೆ ಕೇಳ್ತಾ ಇದ್ರು.
ಅಲ್ಲ ಅಲ್ಲ, ಇವ್ರಿಗೆ ಅವ್ರ ಸಹಾಯ ಬೇಕಿಲ್ಲ, ಅವ್ರು ಸಮರ್ಥರಿದ್ದಾರೆ, ಮಾತಾಡ್ತಾರೆ.
ಆಯ್ತು, ನೀವು ಯಾಕೆಲ್ಲ ಚರ್ಚೆ ಮಾಡ್ತೀರಿ? ಕೂತ್ಕೊಳ್ಳಿ ನೀವು.
ಇವ್ರ ಪಾಪ ಮಧ್ಯದಲ್ಲೆಲ್ಲ ಬರ್ತಾರೆ.
ಅಶ್ವಥ್ ಅವ್ರು ತಾವು ಕೂತ್ಕೊಳ್ಳಿ, ನೀವು ಅನಗತ್ಯ ನಿಲ್ಬೇಡಿ. ನೀವು ನಿಂತ ಕಾರಣ ಇದೆಲ್ಲ ಚರ್ಚೆ ಬಂತಲ್ಲ. ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ. ಆಯ್ತು, ಸುತ್ತ ಕೂತ್ಕೊಳ್ಳಿ. ಆಯ್ತು, ಕೂತ್ಕೊಳ್ಳಿ ಒಮ್ಮೆ. ಆಯ್ತು, ಕೂತ್ಕೊಳ್ಳಿ. ಸಿದ್ದು ಸವದಿ ಅವರೀಗ ಉತ್ತರ ಕೊಟ್ಟಿದ್ದಾರೆ, ಪರಿಶೀಲನೆಯಲ್ಲಿದೆ.
ಅಲ್ಲ ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ,
ಬೇಡಪ್ಪ.
ಯಾರು ಕೂಡ ಆತಂಕ ಪಡದ ವಿಚಾರ ಬೇಡ, ಶಾಸಕ ಆತಂಕ ಪಡಬೇಡಿ ಅಂತ ಸ್ಪಷ್ಟ ಉತ್ತರ ಕೊಟ್ಟಿದ್ದಾರೆ.
ಅಲ್ಲ ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ,
ಸವದಿ ಅವರೇ,
ವಿಶ್ವವಿದ್ಯಾಲಯ ಮುಚ್ಚಂಗಿಲ್ಲ ಅಂತ ಒಂದು ಉತ್ತರ ಕೊಟ್ಟು.
ಒಂದು ಅರ್ಧ ಗಂಟೆ.
ಸಭಾಧ್ಯಕ್ಷರೇ, ಒಂದೇ ಒಂದ್ ನಿಮಿಷ,
ಬಹಳ ಸ್ಪಷ್ಟವಾಗಿ ಅವ್ರು ಹೇಳಿದ್ದಾರೆ, ಹೇಳಿದ್ದಾರೆ, ಅವರು ಬಹಳ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ.
ಒಂದ್ ನಿಮಿಷ, ಒಂದು ಅವಕಾಶ ಕೊಡಿ ಸಭಾಧ್ಯಕ್ಷರೇ, ಒಂದೇ ಒಂದ್ ನಿಮಿಷ.
ಯಾವುದೇ ಆತಂಕ ಪಡಬೇಡಿ.
ಇಲ್ರಿ, ನಮ್ ತಾಲೂಕಿನಾಗ ಒಂದೇ,
ನೀವು ಕೇಳಿಲ್ಲ ಅಂತ ನಾವೇನ್ ಮಾಡೋದು? ಅವ್ರು ಹೇಳಿದ್ದಾರೆ,
ಓ ತಾಲೂಕ್ ಬೇಕಂತ,
ಏನ್ ಮಾಡೋದು
ಕೂತ್ಕೊಳ್ಳಿ ಈಗ ನೀವು ಕೂತ್ಕೊಳ್ಳಿ
ಏ ತಾಲೂಕು, ಏ ಇರೋ ಇರೋ ಒಂದ್ ನಿಮಿಷ, ನಾನು ಮಾತಾಡ್ಮೇಲೆ ಮಾತಾಡು, ಒಂದ್ ನಿಮಿಷ ಇರು, ಒಂದೇ ಒಂದ್ ನಿಮಿಷ ಇರು.
ಹೇಳ್ರಿ. ಹೇಳಿ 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 ಬಿಡ್ರಿ.
ಒಂದ್ ನಿಮಿಷ.
ಮಾನ್ಯ ಸಭಾಧ್ಯಕ್ಷರೇ, ಒಂದೇ ಒಂದು ಒಂದೇ ಒಂದು ಸಭಾಧ್ಯಕ್ಷರೇ,
ಬಿಟ್ರು ವಿಜಯಾನಂದ್, ಆಯ್ತು, ಮಾತಾಡ್ತಿದ ಕೂತ್ಕೊಳ್ಳಿ.
ಅಲ್ಲ
ಆಯ್ತು, ನಾಳೆಗೆ ಮತ್ತೆ ಮಾತಾಡ್ಲಿಕ್ಕೆ ಅವಕಾಶ, ಮಾತಾಡಿ, ಬಜೆಟ್ ಅಲ್ಲಿ ಮಾತಾಡಿ.
ಸಭಾಧ್ಯಕ್ಷರೇ, ಮಾನ್ಯ
ಆಯ್ತು, ಬಜೆಟ್ ಮಾತಾಡುವಾಗ ಮಾತಾಡಿ.
ಸಭಾಧ್ಯಕ್ಷರೇ, ಈಗ ಬಿಜೆಪಿ ಅವರು ಯೂನಿವರ್ಸಿಟಿಗಳು ಬೇಕಾಬಿಟ್ಟಿ ಕೊಟ್ಬಿಟ್ಟು ನನ್ನ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಬಹಳ ಗಲಾಟೆ ನಡೀತಾ ಸಭಾಧ್ಯಕ್ಷರೇ. ಇಲ್ಲಿ ಊರೂರಿಗೆ ಒಂದು ಯೂನಿವರ್ಸಿಟಿ ಮಾಡ್ಬಿಟ್ಟವ್ರೆ, ದಯವಿಟ್ಟು ಹೆಬ್ಬಾಳ ಕ್ಷೇತ್ರಕ್ಕೆ ಒಂದು ಯೂನಿವರ್ಸಿಟಿ ಕೊಡ್ರು ಅಂತ ಬಹಳ ಬೇಡಿಕೆ ಐತೆ ಸಭಾಧ್ಯಕ್ಷರೇ.
ಆ ಹಿಂದಿತ್ತಲ್ಲ ಯೂನಿವರ್ಸಿಟಿ ಗೌರವ ಇವತ್ತು ಹಾಳಾಗೋಗೈತೆ.
ಹೆಬ್ಬಾಳಕ್ಕೆ ಆದ್ರಿಂದ ಏನಾದ್ರೂ ರೂಲ್ಸ್ ಮಾಡಂಗಿದ್ರೆ ಎಲ್ಲಾ ಕಾನ್ಸ್ಟಿಟ್ಯೂನ್ಸಿ ವೈಸ್ ಒಂದೊಂದು
ಆ
ಆಯ್ತು, ಬಜೆಟ್ ಅಲ್ಲಿ ಡಿಸ್ಕಷನ್ ಮಾಡಿ.
ಯೂನಿವರ್ಸಿಟಿ ಕೊಡ್ರಿ, ವಾರ್ಡ್ ವೈಸ್, ತಾಲೂಕ್ ವೈಸ್ ಸಭಾಧ್ಯಕ್ಷರೇ.
ಯೂನಿವರ್ಸಿಟಿ ಗೌರವನ ಹಾಳು ಮಾಡಿ ಹಾಕಿದ್ದಾರೆ. ನಮ್ಮ ಅಶ್ವಥ್ ನಾರಾಯಣ ಅವರು ಒಳ್ಳೆ ಉದ್ದೇಶದಿಂದ
ಈಗ ಅವರು ಹೇಳಿದ್ರು, ನಮ್ಮ MLA ಅವ್ರು ಕರೆಕ್ಟ್
ಓಕೆ,
ತೊಂದರೆ ತರ್ಲಿಲ್ಲ.
ಐತೆ.
ಆ ಯೂನಿವರ್ಸಿಟಿ ನಿಜವಾಗ್ಲೂ ಹಿಂದಿದ್ದ ಘನತೆ ಗೌರವನ
ಅಣ್ಣ ಒಂದ್ ನಿಮಿಷ ಇರೋಣ, ಏ ಶಿವಲಿಂಗಣ್ಣ ಒಂದ್ ನಿಮಿಷ ಇರು.
ಆಯ್ತು ಶಿವಲಿಂಗೌಡ್ರೆ,
ಕಾಪಾಡಬೇಕು.
ಸಭಾಧ್ಯಕ್ಷರೇ,
ಯೂನಿವರ್ಸಿಟಿಗಳ ಘನತೆ ಗೌರವ ಇತ್ತಲ್ಲ, ಅದನ್ನ ಎತ್ತಿಡಿಬೇಕು.
ಓಕೆ, ಆಯ್ತು. ನಿನ್ನ
ಸಭಾಧ್ಯಕ್ಷರೇ, ಈಗ ಮಾನ್ಯ ಅಶ್ವತ್ಥ ಇಲ್ಲ ಸಭಾಧ್ಯಕ್ಷರೇ, ಬೇಡಿಕೆ ಐತೆ, ಎಲ್ಲಾ ಕಾನ್ಸ್ಟಿಟ್ಯೂನ್ಸಿಗೆ ಒಂದೊಂದು ಕೊಟ್ಬಿಡ್ರಿ ಅಲ್ಲ, ಅಟ್ಲೀಸ್ಟ್ ಯಲಂಕಕ್ಕೊಂದು, ಆಮೇಲೆ ನಮ್ ಬೀಗರು ಕೇಳ್ತಾವ್ರೆ, ಯಲಂಕಕ್ಕೊಂದು ಕೇಳ್ತಾವ್ರೆ.
ಆಯ್ತು ಸುರೇಶ್, ತೊಂದರೆ ಇಲ್ಲ. ಹೆಬ್ಬಾಳ್ಗೆ ಯೂನಿವರ್ಸಿಟಿ ಬೇಕಾದ್ರೆ ಕೇಳಿ ಕೊಡ್ತಾರೆ ಈಗ ಅವರು. ಓಕೆ, ಈಗ ಸುಧಾಕರ್ ಅವರೇ ಮಂತ್ರಿ ಮಾತಾಡಿ. ಇದ್ದುವೆ ಮುಚ್ಚಕತ್ರಿ, ಇನ್ನು ಎಲ್ಲಿಂದ ಕೊಡ್ತಾರಪ್ಪ?
ಏ ಇರಪ್ಪ ಒಂದ್ ನಿಮಿಷ, ಇದಕ್ಕೇನೋ ಒಂದ್ ಆನ್ಸರ್ ಬೇಕಲ್ಲ, ಅವ್ರ ಕೈಲಿ ಹೇಳ್ಸ್ರಿ ಸಭಾಧ್ಯಕ್ಷರೇ.
ಆಯ್ತು, ಮಾತಾಡಿ ಮಾತಾಡ್ಲಿ. ಆಯ್ತು, ಮಾತಾಡಿ ಅವರು ಮಾತಾಡಿ.
ಹೇಳಂಗಿದ್ರೆ ಮುಚ್ಚ್ರಿ, ಇಲ್ಲಾಂದ್ರೆ ಎಲ್ಲಾ ಯೂನಿವರ್ಸಿಟಿ ಒಂದೊಂದು ಕೊಡ್ರಿ, ಅವ್ರಿಗೂ ಅವ್ರ ಕೈಲಿ ಹೇಳ್ಸ್ರಿ ಅಟ್ಲೀಸ್ಟ್.
ಸರ್ ಆಯ್ತು,
ಈಗ
ದಯವಿಟ್ಟು ನೋಡಿ ಉತ್ತರ ಕೊಡ್ತಾರೆ.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಬಾಲ ನೋಡಿ, ಒಂದ್ ಸೆಕೆಂಡ್ ಮಂತ್ರಿ ಅವರೇ, ಒಂದ್ ಸೆಕೆಂಡ್, ಬಹಳ ಇಂಪಾರ್ಟೆಂಟ್ ವಿಷಯ, ಒಂದ್ ಸೆಕೆಂಡ್, ಬಹಳ ಇಂಪಾರ್ಟೆಂಟ್ ಚರ್ಚೆ ಇರಬಹುದು, ಅವರಿಗೆ ಉತ್ತರ ಕೊಡ್ತಾರೆ.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಮತ್ತೆ ಬಗ್ಗೆ ಯಾರು ಕೂಡ ಚರ್ಚೆ ಮಾಡಬೇಡಿ. ನಿಮ್ಗೆ ಬಜೆಟ್ ನಲ್ಲಿ ಮತ್ತೆ ಒಂದನೇ ರಾಜ್ಯ ಮಾತಾಡಿ ಬೇಕಾದ ಅವಕಾಶ ಇದೆ, ಅದ್ರಲ್ಲಿ ಮಾತಾಡ್ಲಿ ಅವರು. ಯಾಕಂದ್ರೆ ನೆಕ್ಸ್ಟ್
ಸಭಾಧ್ಯಕ್ಷರೇ, ಹಿಂದೆ ಮಾನ್ಯ ಏನೋ ಸಚಿವರಾಗಿದ್ದಂಥವ್ರು ನಮ್ಮ ಇಲಾಖೆಯಲ್ಲಿ ಷರತ್ತುಗಳನ್ನು ಹಾಕಿದ್ದಾರೆ. ಸ್ವಲ್ಪ ಸದಸ್ಯರ ಗಮನಕ್ಕಿರ್ಬೇಕು. ವಿಶ್ವವಿದ್ಯಾಲಯ ಅಂದ್ರೆ ಏನು ಅಂತಕ್ಕಂಥ ಪರಿಕಲ್ಪನೆ ಯಾವ ರೀತಿ ಇತ್ತು, ವಿಶ್ವವಿದ್ಯಾಲಯ ಯಾವ ರೀತಿ ಇರಬೇಕು ಅಂತಕ್ಕಂಥದ್ದು.
ಆಯ್ತು, ಈಗ ಉತ್ತರ ಅವ್ರಿಗೆ ಅಲ್ಲ, ಚರ್ಚೆ ಬೇಡ, ಅದಕ್ಕೆ ಉತ್ತರ ಕೊಟ್ಟು ಬಿಡಿ ಸುಧಾಕರ್ ಅವರೇ.
ಒಂದು ನಿಮಿಷ ನಾನು ಹೇಳ್ತೀನಿ. ಅವರೇ ಹೇಳ್ತಕ್ಕಂಥದ್ದು. ಈಗ ಎಲ್ಲ PG central ಇರ್ಬೇಕು ಅಂತ ಹೇಳ್ತಾರೆ.
ಅಲ್ಲ, ಇದು ಪ್ರಶ್ನೆ ಇಲ್ಲ, ಪ್ರಶ್ನೆ ಅಲ್ಲ, ಇದು ಡಿಸ್ಕಷನ್ ಕ್ವಶನ್.
ಈಗ ಈಗಾಗಲೇ ಮಾತೃ ವಿಶ್ವವಿದ್ಯಾಲಯಗಳು ಅಲ್ಲ, ದಯವಿಟ್ಟು ಇದು ವಿಶ್ವವಿದ್ಯಾಲಯ ಅಂದ್ರೆ
ಸುಧಾಕರ್ ಹೇಳ್ತಾ ಇರೋದು ಏನೇನು ಏನೇನು ರೂಲ್ಸ್ ಹೇಳ್ತಾವ್ರೆ ಅದನ್ನ ಹೇಳ್ತಾರೆ. ಹೇಳಪ್ಪ, ಹೇಳ, ಮಾನ್ಯ ಸಭಾಧ್ಯಕ್ಷರೇ,
ನೀವು 10:30 ಶುರು ಮಾಡಿ 1 ಗಂಟೆ
ಏನ್ ನಾವೇನ್ ಮಾಡ್ಬೋದು? ಒಂದು ಗಂಟೆ ಚರ್ಚೆ ಮಾಡ್ಬಾರ್ದಾದ್ರೆ ಆಗ ನಾನು ಹೇಳ್ತಾ ಇದ್ದೇನೆಲ್ಲ ಕೂಡ.
ಹೇಳ್ತೀರಿ. ಯಾಕೆ ರಾಜ್ಯಪಾಲ ಚರ್ಚೆ
ಆಯ್ತು, ಕೂತ್ಕೊಳ್ಳಿ ಈಗ ನೀವು.
ವಿಶ್ವವಿದ್ಯಾಲಯ.
ಆಯ್ತು, ಮತ್ತೆ ಮಾತಾಡಿ.
1 ಗಂಟೆ ಆಯ್ತು,
ತರೀಕೆರೆ ಶ್ರೀನಿವಾಸ್, ತರೀಕೆರೆ ಶ್ರೀನಿವಾಸ್, ಮಧು ಬಂಗಾರಪ್ಪ, ಕೂತ್ಕೊಳ್ಳಿ ಈಗ, ಕೂತ್ಕೊಳ್ಳಿ ಅವ್ರೆ.
ಮಾನ್ಯ
ಏನ್ ಬೇಕು ಅಂತ.
ಆಯ್ತು, ಈಗ ಕೂತ್ಕೊಳ್ಳಿ. ಆಯ್ತು, ಒಂದು ನಿಮಿಷ, ಒಂದ್ ಸೆಕೆಂಡ್. ಶ್ರೀನಿವಾಸ್, ಶ್ರೀನಿವಾಸ
ಅದ್ರ ಬಗ್ಗೆ ಹೇಳಿ.
ಮಾನ್ಯ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವರ ಪ್ರಶ್ನೆ ಸಂಖ್ಯೆ 44 ಕೇಳಬಯಸುತ್ತೇನೆ.
ಮಾತಾಡಿ,
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನ ಒದಗಿಸಿದ್ದಾರೆ, ಅದು ನನಗೆ ತಲುಪಿಲ್ಲ. ಇರಲಿ, ತಲುಪಿಲ್ಲ ನನಗೆ ಉತ್ತರ ಇಲ್ಲ.
ಮಾತಾಡ್ಬೇಕಲ್ಲ. ಎಷ್ಟು ಇದರಲ್ಲಿ
ಮಾನ್ಯ ಅಧ್ಯಕ್ಷರೇ, ಈಗ ನಾವು ಈಗ ಅದು ಅಧ್ಯಕ್ಷ ಮಾನ್ಯ ತಲುಪಿಲ್ಲ ಅದ್ರ ಬಗ್ಗೆ, ಆದ್ರೂ ಕೂಡ ನನಗೆ ಇಲ್ಲ. ಮಾನ್ಯ ಅಧ್ಯಕ್ಷರೇ, ಈಗ ನಮಗೆ KPSC ಶಾಲೆಯಿಂದ ಎಕ್ಸಾಮ್ ವೈಸ್ ಟೀಚರ್ ಕೊಡ್ತೀವಿ ಅಂತ ಹೇಳಿದ್ರು, ಎಕ್ಸಾಮ್ ವೈಸ್ ಟೀಚರ್ ಕೊಡ್ತಾ ಇಲ್ಲ. ಮತ್ತೆ ಓಲ್ಡ್ ಟೀಚರ್ಸ್ ಕಂಟಿನ್ಯೂ ಮಾಡಿದ್ದಾರೆ. ಮತ್ತೆ ಇಂಗ್ಲಿಷ್ ಮೀಡಿಯಂ ಅಲ್ಲಿ 1ನೇ ಕ್ಲಾಸಿಂದ ಸೇರಿಸಿರೋದ್ರಿಂದ ತುಂಬಾ ಅನುಕೂಲ ಆಗಿದೆ. ನಮ್ಮ ಕ್ಷೇತ್ರದಲ್ಲಿ 2 ಶೂನಿ ಮತ್ತು ತಂಗೇರಳ್ಳಿ ಇದೆ, 700-800 ವಿದ್ಯಾರ್ಥಿಗಳಿದ್ದಾರೆ. ಮಾನ್ಯ ಅಧ್ಯಕ್ಷರೇ, KPC ಶಾಲೆ ಮಾಡಿದ್ರೆ ತುಂಬಾ ಅನುಕೂಲ. ಅದರಲ್ಲಿ ಏನು ಗ್ರಾಜ್ಯುಯೇಟ್ ಪ್ರೈಮರಿ ಟೀಚರ್ಸ್ ತಗೊಳ್ತೀವಿ ಅಂತ ಹೇಳಿದರೆ ಆ ಗ್ರಾಜ್ಯುಯೇಟ್ ಪ್ರೈಮರಿ ಟೀಚರ್ಸ್ ತಗೊಂಡಿಲ್ಲ. ಜೊತೆಗೆ ಅವ್ರಿಗೆ ಟ್ರೈನಿಂಗ್ ಕೊಡಬೇಕು. ಎಲ್ಲ ಟೀಚರ್ಸ್ಗೂ ಟ್ರೈನಿಂಗ್ ಕೊಟ್ಟರೆ ಇಂಗ್ಲಿಷ್ ಮೀಡಿಯಂ ಮಾಡೋದ್ರಿಂದ ಏನು ಅವಾಗ ಹೆಚ್ಚಿನ ವಿದ್ಯಾರ್ಥಿಗಳು ಪ್ರವೇಶ ಶಾಲೆಗೆ ಹೋಗೋದು ತಪ್ಪಿ ಇಲ್ಲಿ ನಮ್ಮ ಸರ್ಕಾರಿ ಶಾಲೆಗಳು ತುಂಬಾ ಅಭಿವೃದ್ಧಿ ಆಗ್ತವೆ ಅನ್ನತಕ್ಕಂಥದ್ರಿಂದ ಏನು ಗ್ರಾಜ್ಯುಯೇಟ್ ಟೀಚರ್ಸ್ಗೆ ಟ್ರೈನಿಂಗ್ ಕೊಟ್ಟು ಅವರಿಗೆ ಉತ್ತಮವಾಗಿ ಟ್ರೈನಿಂಗ್ ಕೊಟ್ಟು ಎಲ್ಲ ಟೀಚರ್ಸ್ಗೂ ಟ್ರೈನಿಂಗ್ ಕೊಟ್ಟು ಅವ್ರನ್ನ ಅಪಾಯಿಂಟ್ಮೆಂಟ್ ಮಾಡ್ಕೋಬೇಕು ಅನ್ನತಕ್ಕಂಥ ಒಂದು ಮೇಡಮ್. ಬಟ್ ಅಧ್ಯಕ್ಷೆ, ಇನ್ಫ್ರಾಸ್ಟ್ರಕ್ಚರ್ ಮಾತ್ರ ಚೆನ್ನಾಗಿ ಮಾಡ್ತಾ ಇದ್ದಾರೆ KPC ಶಾಲೆ.
ಆಯ್ತು, ಏನಾಗ್ಬೇಕು ಹೇಳಿ ಅವ್ರೆ ನೀವು.
ಆದರೆ ಎಷ್ಟೇ ಕೇಳಿದ್ನಲ್ವಾ
ಅಲ್ಲ, ನಿಮ್ಗೆ ಸಮಸ್ಯೆ ಏನಿದೆ? ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ಚೆನ್ನಾಗಿದೆ.
ಆದ್ರೆ ಕ್ವಾಲಿಟಿ ಟೀಚರ್ಸ್ ಇಲ್ಲ, ಕ್ವಾಲಿಟಿ ಟೀಚರ್ಸ್ ಬೇಕಲ್ಲಿಗೆ.
ಹಾ, ಆಯ್ತು, ಒಂದಾದ್ರು ಮತ್ತೇನಾಗ್ಬೇಕು?
ಆ ನಂತರ ಎಲ್ಲಿ ಇದು ಎಕ್ಸಾಮ್ಸ್ ಮತ್ತೆ ಈಗ ಏನು ಕ್ಯಾಮ್ರಾ ಎಲ್ಲ ಅವಕಾಶ ಮಾಡಿಕೊಟ್ಟಿರೋದು ಒಳ್ಳೆ ಚೆನ್ನಾಗಿ ನಡೀತಿದೆ.
ಆಯ್ತು, ಏನಾಗ್ಬೇಕು ಹೇಳಿ?
ಅಲ್ಲಿ ಎಲ್ಲಾ ಟೀಚರ್ಸ್ಗೂ ಟ್ರೈನಿಂಗ್ ಕೊಡಬೇಕು ಮಾನ್ಯ ಅಧ್ಯಕ್ಷರೇ.
ಓಕೆ,
ಮತ್ತೆ ಏನು ನಮ್ಮ ಸರ್ಕಾರಿ ಶಾಲೆಗಳು ಮಿಡ್ ಡೇ ಮೀಲ್ಸ್ ಕೊಡ್ತೀವಿ, ಎಲ್ಲದೂ ಕೊಡ್ತೀವಿ, ಆದ್ರೆ ಶಾಲೆಗೆ ಅಡ್ಮಿಷನ್ ಆಗ್ತಾ ಇರೋದು ಕಡಿಮೆ. ಯಾಕೆ ಕಾರಣ ಅಂತಂದ್ರೆ ಟೀಚರ್ಸ್ಗಳು ಕ್ವಾಲಿಟಿ ಕಡಿಮೆ ಇಲ್ಲ.
ಆಯ್ತು, ಟೀಚರ್ ಕ್ವಾಲಿಟಿ ಕರೆಕ್ಟ್ ಆಗ್ಬೇಕೀಗ.
ಹೌದು.
ಒಂದು ನೆಕ್ಸ್ಟ್.
ಮತ್ತೆ 500 ಮಕ್ಕಳಿಗಿಂತ ಕಡಿಮೆ ಇದ್ರೂ ಕೂಡ ಮಲೆನಾಡು ಅಂತ ಪ್ರದೇಶದಲ್ಲಿ KPC ಶಾಲೆ ಮಾಡ್ತಾ ಇಲ್ಲ. 500ಕ್ಕಿಂತ ಸಡಿಲಿಸಿ 500 ಮಕ್ಕಳಿಗಿಂತ 400 ಮೇಲಿದ್ರು ಕೂಡ KPC ಶಾಲೆ ಮಾಡಬೇಕು ಅನ್ನತಕ್ಕಂಥದ್ದು ಮಾನ್ಯ ಅಧ್ಯಕ್ಷರೇ, ಇದು ನನ್ನ ಬೇಡಿಕೆ ಆಗಿದೆ.
ಓಕೆ
ಜೊತೆಗೆ ಸಬ್ಜೆಕ್ಟ್ ವೈಸ್ ಟೀಚರ್ ಕೊಡ್ತಿಲ್ಲ, ಸಬ್ಜೆಕ್ಟ್ ವೈಸ್ ಟೀಚರ್ಸ್ ಕೊಡಬೇಕು ಅಂತ ನನ್ನ ಮನವಿ ಮಾನ್ಯ ಅಧ್ಯಕ್ಷರೇ.
ಓಕೆ ರೈಟ್. ಮಂತ್ರಿಗಳು
ಮಾನ್ಯ ಅಧ್ಯಕ್ಷರೇ, ಸದಸ್ಯರು ಹೇಳೋದು ಕರೆಕ್ಟೇ. ಯಾಕಂದ್ರೆ ಇನ್ಫ್ರಾಸ್ಟ್ರಕ್ಚರ್ಗೆಲ್ಲ ಹಣ ಬಂದ ತಕ್ಷಣ ನಾವು ಬೇರೆ ಬೇರೆ ರೂಪದಲ್ಲಿ ಎಲ್ಲ ತಗೊಂಡು ಕೊಡ್ತಕ್ಕಂಥದ್ದು ನಾವು ಮಾಡ್ತಾ ಇದ್ದೀವಿ.
ವೇದವ್ಯಾಸ ಪಟೇಲ್ ಅವರೇ,
ಆದ್ರೆ ಟೀಚರ್ಸಿಗೆ
ಪಟೇಲ್ ವೇದವ್ಯಾಸ ಅವರೇ ಕೂತ್ಕೊಳ್ಳಿ ಅವರೇ, ಪೊನ್ನಣ್ಣವ್ರೆ.
ಮಾನ್ಯ ಅಧ್ಯಕ್ಷರೇ, ಟೀಚರ್ಸು GPT ಅವ್ರಿಗೆ ನಾವು ರಿಕ್ರೂಟ್ಮೆಂಟ್ ಮಾಡಿದ ತಕ್ಷಣ, ಯಾಕಂದ್ರೆ ಅವರೆಲ್ಲ ಹೊಸದಾಗಿ ಬರೋದ್ರಿಂದ ಅವ್ರು ಬೇರೆ ಬೇರೆ ಕಡೆಗೆಲ್ಲ ಹೋಗಿ ಬರ್ಬೇಕಾಗ್ತದೆ, ಅದು ಕಾನೂನಿದೆ. ಆದ್ರೆ ಹಳೆ ಟೀಚರ್ಸ್ ಏನಿದ್ದಾರೆ ಅವರಿಗೂ ಕೂಡ ನಮ್ಮ ಡಯಟ್ ಡಿಪಾರ್ಟ್ಮೆಂಟ್ ಜೊತೆಗೆ ಮತ್ತೆ APF ಅಂದ್ರೆ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಇಂದ 10,000 ಟೀಚರ್ಸಿಗೆ ನಾವು ಟ್ರೈನಿಂಗ್ ಕೊಡ್ತಾ ಇದೀವಿ.